ಸ್ನೇಹಿತರೆ, ಹೇಗಿದ್ದೀರಾ? Saraswati Prabha YouTube channel ಇಂದು ನಿಮ್ಮನ್ನೆಲ್ಲ ಕನ್ನಡ ಅಕ್ಷರ ಕಲಿಕೆಯ ಹೊಸತೊಂದು ವಿಡಿಯೋಗೆ ಸ್ವಾಗತಿಸುತ್ತಿದೆ. ಪುಟಾಣಿ ಸ್ನೇಹಿತರೆ, ಕನ್ನಡ ನಮ್ಮ ತಾಯಿ ಭಾಷೆ. ತಾಯಿಯಂತೆ ಆಕೆಯು ಶ್ರೇಷ್ಠಳು. ಆದ್ದರಿಂದ ಉಸಿರಿರುವ ತನಕ ತಾಯಿಯನ್ನು ಮರೆಯದಿರುವಂತೆ ತಾಯಿ ಭಾಷೆಯನ್ನು ಮರೆಯದಿರೋಣ. ಬನ್ನಿ, ಭಾಷಾ ಕಲಿಕೆಯ ಪ್ರಥಮ ಸೋಪಾನವೇ ಅಕ್ಷರ ಕಲಿಕೆ. ಇನ್ನು ಮುಂದೆ ಅಕ್ಷರಗಳ ನರ್ತನೆ, ವಿವಿಧ ಚೇಷ್ಟೆಗಳೊಂದಿಗೆ ಒಂದೊಂದು ಅಕ್ಷರಗಳನ್ನು ಕಲಿಯುತ್ತಾ ಹೋಗೋಣ. ಮೊದಲ ಅಕ್ಷರ ಅ. ಅ ಇದು ಕನ್ನಡ ಅಕ್ಷರ ಮಾಲೆಯ ಮೊದಲ ಅಕ್ಷರ. ಕನ್ನಡ ಅಕ್ಷರಗಳ ಹಿರಿಯಣ್ಣ. ಅ ಅಕ್ಷರದಿಂದ ಕನ್ನಡದ ಸಹಸ್ರಾರು ಪದಗಳು ಸೃಷ್ಟಿಯಾಗಿವೆ. ಬನ್ನಿ, ಇಂದು ಕೆಲವು ಪದಗಳ ಪರಿಚಯ ಮಾಡಿಕೊಳ್ಳೋಣ. ನಮ್ಮನ್ನು ಹೆತ್ತವಳು, ಹೊತ್ತವಳು, ಬೆಳೆಸಿದವಳು ತಾಯಿ. ಆಕೆ ಅ ನೊಂದಿಗೆ ಸೇರಿದರೆ ಅಮ್ಮನಾಗುತ್ತಾಳೆ. ಶ್ರೀರಾಮನ ಭಕ್ತನೀತ. ಲಂಕೆಗೆ ಸೇತುಬಂಧ ಕಟ್ಟುವಾಗ ಈತನ ಹಿರಿಯರು ಸಲ್ಲಿಸಿದ ಸೇವೆ ಈಗಲೂ ಜನಜನಿತವಾಗಿದೆ. ಇಂಗ್ಲಿಷ್ನಲ್ಲಿ ಇದನ್ನು ಸ್ಕ್ವಾರಲ್ ಎಂದು ಕರೆಯುತ್ತಾರೆ. ಕನ್ನಡದ ಹಿರಿಯಣ್ಣ ಅ ಅಕ್ಷರದೊಂದಿಗೆ ಸೇರಿ ಅಳಿಲಾದ. ಪುಟಾಣಿ ಸ್ನೇಹಿತರೆ, ಈ ತನಕ ನಾವು ಕಲಿತಿರುವ ಅ ಅಕ್ಷರದ ಅಮ್ಮ ಮತ್ತು ಅಳಿಲನ್ನು ಮರೆಯುವುದಿಲ್ಲ ತಾನೆ? ಪುಟಾಣಿ ಸ್ನೇಹಿತರೆ, ಬೆಂಕಿಯೊಂದಿಗೆ ಯಾವಾಗಲೂ ಸರಸವಾಡಬಾರದೆಂದು ಕೇಳಿರುವಿರಲ್ಲವೇ? ಬೆಂಕಿ ಎಲ್ಲವನ್ನೂ ಸುಟ್ಟು ಬಿಡುತ್ತದೆ. ಆ ಬೆಂಕಿಯೊಂದಿಗೂ ಅ ಅಕ್ಷರ ಸೇರಿ ಅದನ್ನು ಅಗ್ನಿಯಾಗಿ ಮಾಡಿಬಿಟ್ಟಿದೆ. ಬದುಕಲು ನಾವು ಅನ್ನವನ್ನು ಉಣ್ಣುತ್ತೇವೆ. ಅನ್ನ ಮಾಡುವ ಅಕ್ಕಿಯೊಂದಿಗೂ ಅ ಅಕ್ಷರ ಸೇರಿಕೊಂಡು ಬಿಟ್ಟಿದೆ. ಅಕ್ಕಿಯ ಅನ್ನದೊಂದಿಗೂ ಸಹ ಅ ಅಕ್ಷರದ ಗೆಳೆತನ ಇಟ್ಟುಕೊಂಡಿದೆ ನೋಡಿ ಸ್ನೇಹಿತರೆ. ರಾಜ್ಯವನ್ನು ಆಳುವವನು ರಾಜ. ಈತ ಪ್ರಜೆಗಳೆಲ್ಲರ ದನಿ. ರಾಜ್ಯದ ದನಿಯನ್ನೂ ಬಿಟ್ಟಿಲ್ಲ ಅ ಅಕ್ಷರ. ಆತನ ಪ್ರೀತಿ ಸಂಪಾದಿಸಿ ಅರಸನನ್ನಾಗಿ ಮಾಡಿಬಿಟ್ಟಿದೆ. ನಾವೆಲ್ಲರೂ ಆಶಿಸುವುದು ಮನೆಯಲ್ಲಾದರೆ ಅರಸನು ವಾಸಿಸುವ ಮನೆ ಅರಮನೆ. ಅಲ್ಲಿಯೂ ಅ ಅಕ್ಷರದ ಕಾರುಬಾರಿಗೆ. ಮನೆಯಲ್ಲಿ ಅಮ್ಮನ ಅಮ್ಮ ಅಥವಾ ಅಪ್ಪನ ತಾಯಿ ಇದ್ದರೆ ಎಷ್ಟು ಮಜಾ ಅಲ್ಲವೇ? ಕತೆ ಹೇಳಿ, ಚಾಕ್ಲೇಟ್ ಕೊಡಿಸಿ ಮುದ್ದು ಮಾಡುತ್ತಾರೆ. ಅವರಲ್ಲೂ ಅ ಅಕ್ಷರ ಸೇರಿ ಅಜ್ಜಿಯರನ್ನಾಗಿ ಮಾಡಿಬಿಟ್ಟಿದೆ ನೋಡಿ. ಪದಗಳ ಪಾಲುದಾರರೇ ಅಕ್ಷರಗಳು. ಅಕ್ಷರಗಳ ಸಮೂಹವೇ ಶಬ್ದ. ಅಂತಹ ಅಕ್ಷರವೆಂಬ ಶಬ್ದವೂ ಸಹ ಅ ಅಕ್ಷರದಿಂದಲೇ ಆರಂಭವಾಗುತ್ತದೆ. ಪೈನಾಪಲ್ ಹಣ್ಣು ಯಾರಿಗೆ ಗೊತ್ತಿಲ್ಲ ಸ್ನೇಹಿತರೆ? ಪರದೇಶದಿಂದ ಬಂದಿದ್ದರೂ ಕನ್ನಡದ ಅ ಅಕ್ಷರವನ್ನು ತನ್ನ ಹೆಸರಿನ ಮೊದಲಿಗೆ ಸೇರಿಸಿಕೊಂಡು ಅನಾನಸ್ ಆಗಿದೆ ನೋಡಿ.
ಕಷ್ಟ ಬಂದಾಗ ದೇವರನ್ನು ರಕ್ಷಣೆಗಾಗಿ ಕರೆಯುತ್ತೇವೆ. ಆತ ರಕ್ಷಿಸುವ ಭರವಸೆ ನೀಡುವುದನ್ನೇ ಅಭಯ ಎನ್ನುತ್ತಾರೆ ನೋಡಿ ಸ್ನೇಹಿತರೆ. ಅಭಯ ಆರಂಭವಾಗುವುದು ಕೂಡ ಅ ಅಕ್ಷರದಿಂದ. ನಮ್ಮೆಲ್ಲರನ್ನು ರಕ್ಷಿಸುವ ಪ್ರತ್ಯಕ್ಷ ದೇವರು ಅಪ್ಪ. ನಮ್ಮನ್ನು ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡಲು ಅಪ್ಪ ತುಂಬಾ ಕಷ್ಟಪಟ್ಟು ದುಡಿಯುತ್ತಾನೆ. ಅ ಅಕ್ಷರವು ಅಪ್ಪನೊಂದಿಗೂ ಸಹ ಸಂಬಂಧ ಬೆಳೆಸಿಕೊಂಡು ಬಿಟ್ಟಿದೆ ನೋಡಿ. ಪುಟಾಣಿ ಸ್ನೇಹಿತರೆ, ಅ ಅಕ್ಷರದ ದಶಾವತಾರವನ್ನು ನೋಡಿದಿರಲ್ಲವೇ? ಮಜಾ ಅನಿಸಿತೆ? ಖುಷಿಯಾಯಿತೇ? ಈ ಕನ್ನಡ ಅಕ್ಷರ ಕಲಿಕೆಯ ಹೊಸ ಪ್ರಯೋಗ ನಿಮಗೆ ಹೇಗನಿಸಿತು? ಇಷ್ಟವಾದರೆ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.